ದಯವಿಟ್ಟು ಇದರ ನಿಮ್ಮಲ್ಲಿ ಎಲ್ಲರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ, ಇದರ ಮೇಲೆ ವಾಲಂಟಿಯರ್ಸ್ಗಳು ಮಾತ್ರ ಇರಬೇಕು. ನಮ್ಮ ಫೌಂಡೇಶನ್ ನ ವಾಲಂಟಿಯರ್ಸ್ಗಳು ಮಾತ್ರ. ದಯವಿಟ್ಟು ಇದಕ್ಕೆ ಸ್ಟೇಜ್ಗೆ ಯಾರು ಹತ್ತಬಾರದು. ಸುದೀಪ್ ಬಂದ್ರ ಅಂತೇಳಿ. ನಾವು ಮಂಗಳೂರಿನ ನಾವು ಜನತೆ, ನಾವು ಸುಸಂಸ್ಕೃತರು. ಆದ ಕಾರಣ ಆ ಶಿಸ್ತನ್ನು ನಾವು ಪಾಲಿಸಲೇಬೇಕು. ನಮ್ಮ ಫೌಂಡೇಶನ್ ಮೇಲಿನ ಅಭಿಮಾನದಲ್ಲಿ ಕಿಚ್ಚ ಸುದೀಪ್ ರವರು ಬರ್ತಾ ಇದ್ದಾರೆ. ಅವರನ್ನು ಸುಸಂಸ್ಕೃತರಾಗಿ ನಾವು ಅವರನ್ನು ಸ್ವಾಗತಿಸೋಣ. ಎಲ್ಲ ಪೂಜ್ಯ ಸ್ವಾಮೀಜಿಯವರಿಂದ ಹಿಡಿದು ಎಲ್ಲರೂ ನಮ್ಮ ಜೊತೆ ಎಷ್ಟು ಪ್ರೀತಿಪೂರ್ವಕವಾಗಿ, ನೀವು ಎಷ್ಟೋ ಸಭಾ ಕಾರ್ಯಕ್ರಮಗಳನ್ನು ನೋಡ್ತಾ ಇರಬಹುದು, ಅರ್ಧದಲ್ಲಿ ಎದ್ದು ಹೋಗುದು ಅಥವಾ ಒಂದು ನಾಲ್ಕು ನಾಲ್ಕು ಜನ ಇರೋದು, ಇಂಥದ್ದನ್ನೆಲ್ಲ ಗಮನಿಸುವ. ಆದ್ರೆ ಇಡೀ ಸಮಯ ನೋಡಿ, ಸದಾಶಿವ ಕಾರಣ ಇಂತಹ ಸಂಪತ್ತನ್ನು ನಾನು ಪಡೆದಿದ್ದೇನೆ. ಅದಕ್ಕಾಗಿ ನಾನು ಭಾಗ್ಯವಂತ ಎಂಬುದಕ್ಕೆ ನಾನು ಭಾವಿಸ್ತೇನೆ. ದಯವಿಟ್ಟಲ್ಲಿ ಮಧ್ಯ ಜಾಗೆ ಪ್ರೀತಿ ಅಭಿಮಾನ ಇರಲಿ ಎಂಬುದಾಗಿ ಆಶಿಸುತ್ತಾ ಕಿಚ್ಚ ಸುದೀಪ್ ರವರು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಕಿಚ್ಚ ಸುದೀಪ್ ರವರು, ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ಫೌಂಡೇಶನ್ ಮೇಲಿನ ಅಭಿಮಾನದಿಂದ ಕಲಾವಿದರಿಗೆ ಮಾಡುವ ಸೇವೆಯನ್ನು ಗಮನಿಸಿ ಅವರ ಇಡೀ ಸಮಯವನ್ನು ನಮಗೋಸ್ಕರ ಅವರು ನಮಗೆ ಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಎಲ್ಲ ಕಲೆ ಕಲಾಭಿಮಾನಿಗಳ ಪರವಾಗಿ ನಾನು ಬಯಸ್ತಾ ಇದ್ದೇವೆ. ಕಿಚ್ಚ ಸುದೀಪ್ ರವರಿಗೆ ಹೃತ್ಪೂರ್ವಕವಾದ ಸ್ವಾಗತ. ಜೋರಾದ ಕೈಚಪ್ಪಾಳೆಯ ಮೂಲಕ ಅವರಿಗೆ ಸ್ವಾಗತವನ್ನು ಕೋರೋಣ. ದಯವಿಟ್ಟು ಅವರು ನಮ್ಮ ಫೌಂಡೇಶನ್ ನ ವಾಲಂಟಿಯರ್ಸ್ಗಳು ಒಳಗೆ ಅವರನ್ನು ಕರ್ಕೊಂಡು ಬನ್ನಿ.
ತುಳುನಾಡದ ಮಾತಾ ತುಳುವೆರವರ ಜೋರಾಗಿ ತಾಟದ ಮುಖೇನ ನಾವು ಮಾತಾ ನಿರೀಕ್ಷೆಡ ಕಾತೊಂದು ಪುನಂಚಿನ ನಮ್ಮ ಪೆರ್ಮೆದ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಮೇರಿನ ಮೋಕೆಡೆ ಎದುಕೊಳ್ಗ ಸೇರುವಂತಹ ಎಲ್ಲ ಜೋರಾಗಿರುವಂತಹ ಚಪ್ಪಾಳೆಯೊಂದಿಗೆ ಅತ್ಯಂತ ಪ್ರೀತಿಯಿಂದ ನಾವೆಲ್ಲರೂ ನಿರೀಕ್ಷೆಯಿಂದ ಕಾಯ್ತಾ ಇರುವಂತಹ ನಮ್ಮ ನೆಚ್ಚಿನ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ. ಕಿಚ್ಚ ಸುದೀಪ್ ಅವರು ವೇದಿಕೆಗೆ ಬಂದಾಯ್ತು. ಚಪ್ಪಾಳೆ ಸದ್ಯನ್ನ ಈಗ ಅವ್ರು ಕಾಣ್ತಾರೆ. ಹಾಗಾಗಿ ನಿಮ್ಮ ಪ್ರೀತಿಯನ್ನ ಕಿಚ್ಚನಿಗೆ ತೋರಿಸುವಂತಹ ಸಂದರ್ಭ. ನನ್ನ 3 2 1 ಕೌಂಟನ ಆಧಾರದ ಮೇರೆಗೆ 3 2 1.
ನಾವು ಸುಮಾರು ಒಂದು ವರ್ಷಗಳಿಂದ ಕಾತ್ರದಿಂದ ಕಾಯ್ತಾ ಇದ್ದಂತಹ ನಮ್ಮ ನೆಚ್ಚಿನ, ನಮ್ಮ ಪ್ರೀತಿಯ ಗೌರವಾನ್ವಿತ ಕಿಚ್ಚ ಸುದೀಪನ್ನ ಯಾವಾಗ ವೇದಿಕೆಗೆ ಬರ್ತಾರೆ ಅನ್ನುವಂಥದ್ದು ನಮ್ಮೆಲ್ಲರ ಕಣ್ಣುಗಳು ಕಾಯ್ತಾ ಇದ್ವು. ಆದ್ರೆ ನಮ್ಮ ಕಣ್ಣಿಗೆ ರಸದ ಔತಣದ ರೀತಿಯಲ್ಲಿ ವೇದಿಕೆಯಲ್ಲಿ ರಾರಾಜಿಸ್ತಿರುವಂತಹ ನಮ್ಮೆಲ್ಲರ ಹೆಮ್ಮೆಯ ಪ್ರೀತಿಯ ಹೃದಯ ಎಂಬಂತಹ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆಗೊಂಡಂತಹ ನಮ್ಮ ನೆಚ್ಚಿನ ಕಿಚ್ಚ ಸುದೀಪನ್ನ ನೀವು ಬರ್ಲಿ ಒಮ್ಮೆ ಜೋರಾಗಿರುವಂತಹ ಚಪ್ಪಾಳೆ. ನಾನು ಹೆಮ್ಮೆ ಪಡ್ಕೊಂಡು ಪಡುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಕಿಚ್ಚ ಸುದೀಪನ್ನ ನಮ್ಮ ತುಳುನಾಡಿನ ಒಬ್ಬ ತುಳುವ ಅನ್ನೋದು. ಯಾಕಂದ್ರೆ ಕಿಚ್ಚ ಸುದೀಪ್ ಅವರ ತಾಯಿ ನಮ್ಮ ತುಳುನಾಡಿನವರು. 5 ವರ್ಷದ ಹಿಂದೆ ನಾನೊಂದು ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಿದಾಗ ಸುದೀಪ್ ಅಣ್ಣನಿಗೆ ತುಳು ಅರ್ಥ ಆಗೋದಿಲ್ಲ ಅಂತ ನಾನು ಏನೇನೋ ಮಾತಾಡಿದೆ. ಆದ್ರೆ ಆ ತುಳುವನ್ನ ಎಳೆ ಎಳೆಯಾಗಿ ಬಿಡಿಸಿ ನನ್ನ ಎದುರು ಇಟ್ಟಿದ್ರು ಸುದೀಪ್ ಅಣ್ಣ. ಆದ್ರೆ ಇವತ್ತು ಈ ಪಟ್ಲ ಸತೀಶ್ ಶೆಟ್ಟರ ಈ ಸುಂದರವಾಗಿರುವಂತಹ ಕಾರ್ಯಕ್ರಮದಲ್ಲಿ ಯಕ್ಷಧ್ರುವ ಯಾವ ರೀತಿ ಬಾನ್ನಲ್ಲಿ ಮಿನುಗ್ತಾ ಇದೆಯೋ ಅದೇ ರೀತಿ ವೇದಿಕೆಯಲ್ಲಿ ಪ್ರಜ್ವಲಿಸ್ತಾ ಇರುವಂತಹ ಅನರ್ಘ್ಯ ರತ್ನ ಕಿಚ್ಚ ಸುದೀಪ್ ಅಣ್ಣನಿಗೆ ತುಳುನಾಡಿನ ತುಳುವರು ಮನಪೂರ್ವಕವಾಗಿ ಕೊಡುವಂತಹ ಮತ್ತೊಂದು ಚಪ್ಪಾಳೆಯನ್ನ ಯಾಚಿಸ್ತಾ, ಕನ್ನಡ, ಹಿಂದಿ, ತಮಿಳ್, ತೆಲುಗು ನಟನಾಗಿ, ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ನಿರೂಪಕನಾಗಿ, ಟಿವಿ ಪ್ರೆಸೆಂಟರ್ ಆಗಿ, ಗಾಯನಕ್ಕೂ ಸೈ ಎನ್ಸ್ಕೊಂಡಂತಹ ನಮ್ಮ ನೆಚ್ಚಿನ ಕಿಚ್ಚ ಸುದೀಪ್ ಅವರು ವೇದಿಕೆಗೆ ಬಂದಾಯ್ತು. ಕಿಚ್ಚ ಸುದೀಪ್ ಅವರ ನೋಡ್ತಾ ಇರುವಂತಹ ನಮ್ಮ ಕಣಗಳ ಸ್ಪರ್ಶ ಒಂದೆಡೆ ಅಂತ ಆದ್ರೆ, ಅವರನ್ನ ನೋಡಿ ಹುಚ್ಚೆದ್ದು ಕುಣಿಯುವಂತಹ ಮನಸ್ಸು ಮತ್ತೊಂದೆಡೆ. ಅದೇ ರೀತಿ ಕಿಚ್ಚನಾಗಿ ಯಾವ ರೀತಿ ಸ್ವಾತಿ ಮುತ್ತಿನ ಮಳೆ ಹನಿ ಸ್ವಾತಿ ಮುತ್ತನ್ನ ಹೊರಗಡೆ ನೀಡುತ್ತೋ, ಅದೇ ರೀತಿ ಸ್ವಾತಿ ಮುತ್ತಾಗಿ ವೇದಿಕೆಯಲ್ಲಿ ಎಷ್ಟೋ ಜನ ಕಾಯ್ತಿರುವಂತದ್ದು ಮೈ ಆಟೋಗ್ರಾಫ್, ಮೈ ಆಟೋಗ್ರಾಫ್ ಅನ್ನುವಂತ ಸುದೀಪನ್ನ ಆಟೋಗ್ರಾಫ್ ಅನ್ನ ಪಡಿಬೇಕು ಅಂತ ಹೇಳಿ. ಅವರ ಆಟೋಗ್ರಾಫ್ ಅನ್ನ ಪಡೆದು ನಾವೆಲ್ಲರೂ ಮನೆ ಕೊಂಡಾದಾಗ ನಮ್ಮ ಮನೆನೇ ಆಗೋದು ಅದು ಶಾಂತಿ ನಿವಾಸ. ಮುಸ್ಸಂಜೆಯ ಈ ವೇಳೆಯಲ್ಲಿ ಮುಸ್ಸಂಜೆಯ ಮಾತು ಕಿಚ್ಚನ ಬಾಯಲ್ಲಿ ಕೇಳಬೇಕು ಅಂತ ಹೇಳಿ ನಾವು ನಿರೀಕ್ಷೆಯಿಂದ ಕಾಯ್ತಾ ಇದ್ದೀವಿ. ವೀರ ಮದಕರಿಯಾಗಿ, ವಿಷ್ಣುವರ್ಧನನಾಗಿ, ಕೆಂಪೇಗೌಡನಾಗಿ ವೇದಿಕೆಯಲ್ಲಿ ಈಗ ಮಾಣಿಕ್ಯವಾಗಿ ಹೊಳಿತಾ ಇದ್ದಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ಆ ರನ್ನ ಕೋಟಿಗೆ ಒಬ್ಬ ಆಗಿರುವಂತಹ ಕಿಚ್ಚ ಸುದೀಪ್ ಅವರು ಹೆಬ್ಬುಲಿಯಾಗಿ ಗರ್ಜಿಸುವಂತಹ ವೇಳೆ ಇನ್ನೇನೆ ಕ್ಷಣಗಣನೆಯಲ್ಲಿದೆ. ಹಾಗಾಗಿ ಮತ್ತೊಮ್ಮೆ ಅತ್ಯಂತ ಪ್ರೀತಿಯಿಂದ ನನ್ನ ಪ್ರೀತಿಯ ಅಭಿನಯ ಚಕ್ರವರ್ತಿಗೆ ಇದು ಎರಡೂ ಕೈಗಳನ್ನ ಜೋಡಿಸ್ತಾ ಪ್ರೀತಿಯಿಂದ ನೀಡುವಂತಹ ನಮಸ್ಕಾರ, ಸ್ವಾಗತ, ಸುಸ್ವಾಗತ.
ಬಂಧುಗಳೇ, ಕಿಚ್ಚ ಸುದೀಪ್ ರವರು ನಮ್ಮ ಯಕ್ಷಗಾನ ಕಲೆಯ ಮೇಲಿನ, ನಮ್ಮ ತುಳುನಾಡಿನ ಎಲ್ಲ ಕಲೆಯ ಮೇಲಿನ ಅಭಿಮಾನದಿಂದ ಬಹಳ ಪ್ರೀತಿಪೂರ್ವಕವಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದವರನ್ನು ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತಿಸುತ್ತಾ, ಯಕ್ಷಗಾನದ ಒಂದು ಸಣ್ಣ ಹಾಡಿನ ಮೂಲಕ ಅವರನ್ನು ಸ್ವಾಗತಿಸಬೇಕು. ಎಲ್ಲ ವೇದಿಕೆಯ ಗಣ್ಯರು ಹಾಗೆ ನಿಮ್ಮ ಪೊಸಿಷನ್ ಅಲ್ಲಿ ಕೂತ್ಕೊಳ್ಳಿ. ಯಕ್ಷಗಾನದ ಸಣ್ಣ ತುಣುಕಿನೊಂದಿಗೆ ಕಿಚ್ಚ ಸುದೀಪ್ರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವುದು ನಮ್ಮ ಧರ್ಮ.
ಈಗ ರಿದಾನ್ ಶೆಟ್ಟಿ, ಋತ್ವಿಕಾ ಹಾಗೂ ಸಾನ್ವಿ ಶೆಟ್ಟಿ, ಲೋಕೇಶ್ ಮುಚ್ಚೂರು, ದಿವಾಕರ್ ಇವರಿಂದ ಸಣ್ಣ ಒಂದು ಯಕ್ಷಗಾನದ ತುಣುಕು.